Ballari ನಗರದ ಕ್ರೀಡಾಂಗಣದ ಬಳಿ ಇರುವ ನಲ್ಲಚೆರವು ಕೆರೆಯ ಬಳಿ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯನ್ನ ಸ್ಥಾಪನೆ ಮಾಡಿದ್ದು, ಅದರ ನಿರ್ವಹಣೆ ಇಲ್ಲದಂತಾಗಿದೆ. ಪುತ್ಥಳಿ ಪೂರ್ತಿ ಬಣ್ಣ ಕಳೆದುಕೊಂಡು ಹಾಳಾಗುತ್ತಿದೆ. ಪುತ್ಥಳಿಗೆ ಹೂವಿನ ಹಾರ ಹಾಕಬೇಕಾದರೆ ದೊಡ್ಡದಾದ ಕ್ರೇನ್ ಬೇಕು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತದಿಂದ ಸ್ವಚ್ಛತೆ ಹಾಗೂ ಹೂವಿನ ಹಾರ ಹಾಕಲು ಸೌಲಭ್ಯ ಮಾಡಿಕೊಡಬೇಕು ಎಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
ಮುತ್ತುರಾಜ್ ಗೆಳೆಯರ ಬಳಗ ಪುನೀತ್ ರಾಜ್ಕುಮಾರ್ ಅವ್ರದ್ದು ವಿಗ್ರಹನೂ ಮಾಡಿದ್ದಾರೆ Ballari ಒಳಗೆ ಹೋದ ವರ್ಷ. ಅದಕ್ಕೆ ಸರಿಯಾದ ರೀತಿಯಿಂದ ವ್ಯವಸ್ಥೆ ಇಲ್ಲ. ಅದು ಹೂವಿನ ಹಾರ ಆಗಬೇಕಂದ್ರೆ ಕ್ರೇನೇ ತೊಗೊಂಡು ಹೋಗಿ ಆಗಬೇಕು. ಆ ಕಾರಣದಿಂದ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ದಯಮಾಡಿ DC ಅವರಿಗೆ ನಾವು ಜಿಲ್ಲಾಧಿಕಾರಿ ಕೇಳ್ಕೊತಾ ಇದ್ದೀವಿ ಏನಂದರೆ, ಅದು ನಮ್ಮನ್ನು ವ್ಯವಸ್ಥೆ ಮಾಡಿಕೊಡಿ. ಲೈಟಿಂಗ್ ಇಲ್ಲ, ಎಲ್ಲ ಗಲೀಜಾಗ್ಬಿಟ್ಟೈತ. ಆ ಕಾರಣದಿಂದ ಎಲ್ಲ ಸ್ವಚ್ಛತೆಯಿಂದ ಇರಲಿ ಅಂತೇಳಿ ಜನಗಳು ಎಲ್ಲ ಭಾಳ ಬರ್ತಾ ಇದ್ದಾರೆ. ಅಲ್ಲಿ ಸರಿಯಾಗಿ ವ್ಯವಸ್ಥೆ ಇಲ್ಲ, ಲೈಟಿಂಗ್ ಸರಿ ಇಲ್ಲ, ಟ್ಯಾಚಿಗೂ ಎಲ್ಲ ಕಲರ್ ಹೋಗ್ಬಿಟ್ಟೈತ, ಮತ್ತು ಕೆರೆ ಕೂಡ ಎಲ್ಲ ಗಲೀಜಾಗ್ಬಿಟ್ಟೈತ. ಎಲ್ಲ ಸ್ವಚ್ಛತೆ ಇದ್ದರೆ ಚೆನ್ನಾಗಿ ಬರ್ತಾರೆ ಜನ ಕೂಡ, ಚೆನ್ನಾಗಿ ದಿನ ಬರ್ತಾ ಇದ್ದಾರೆ ನೋಡೋಕೆ. ಆ ಕಾರಣದಿಂದ ನಮ್ಮದು ಮನವಿ ಏನು ಮಾಡಕ್ಕೆ ಬಂದಿದ್ದೀವಿ ಅಂದರೆ DCಗೆ ನಮಗೆಲ್ಲ ಒಂದು ಅದನ್ನು ಮಾಡಿಕೊಡ್ರಿ ಅಂಥೇಳಿ ಹೇಳಿದ್ದೀವಿ.